ಭಾರತಕ್ಕೆ ಕೀರ್ತಿ ತಂದವರಿಗೆ ಕೇಂದ್ರದಿಂದ ಖೇಲ್ ರತ್ನ ಪ್ರಶಸ್ತಿಯನ್ನ ಅನೌನ್ಸ್ ಮಾಡಲಾಗಿದೆ. ಒಟ್ಟು ನಾಲ್ವರು ಕ್ರೀಡಾಪಟುಗಳು ಖೇಲ್ ರತ್ನ ಪ್ರಶಸ್ತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಖೇಲ್ ರತ್ನ ಜೊತೆ ಅರ್ಜುನ ಪ್ರಶಸ್ತಿಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ರಾಷ್ಟ್ರಪತಿಗಳಿಂದ ಕೊಡಪಡಲುವಂತ ಈ ಒಂದು ಖೇಲ್ ರತ್ನ ಮತ್ತು ಅರ್ಜುನ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗಿರುವಂಥದ್ದು. ಖೇಲ್ ರತ್ನ ಪ್ರಶಸ್ತಿಗೆ ಸಾಕಷ್ಟು ಅಂದ್ರೆ ನಾಲ್ಕು ಜನ ಕ್ರೀಡಾಪಟುಗಳು ಭಾಜನರಾಗಿದ್ದಾರೆ. ಇನ್ನು ಅರ್ಜುನ ಪ್ರಶಸ್ತಿಯನ್ನು ಕೂಡ ಸಾಕಷ್ಟು ಕ್ರೀಡಾಪಟುಗಳಿಗೆ ನೀಡಲಾಗಿರುವಂಥದ್ದು. ವಿಶ್ವ Chess Champion ಗುಕೇಶ್ಗೆ ಈ ಬಾರಿಯ Khel Ratna ಸಿಕ್ಕಿದೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ವಿಶ್ವ Chess Champion ಆಗಿದ್ರು ಗುಕೇಶ್ ಅವರು. ಚೆಸ್ನಲ್ಲಿ ವಿಶ್ವನಾಥನ್ ಆನಂದ್ ಬಳಿಕ ಆ ಒಂದು ಕೀರ್ತಿಗೆ ಭಾಜನರಾದಂಥವರು, ಆ ಒಂದು ಚಾಂಪಿಯನ್ ಆಗಿದ್ದಂಥವರು ಗುಕೇಶ್ ಅವರು. ಅವರಿಗೆ Khel Ratna ಪ್ರಶಸ್ತಿ ಸಿಕ್ಕಿದೆ. ಅವರ ಜೊತೆಗೆ Manu Bhaker ಅವರಿಗೂ ಕೂಡ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಲಾಗಿರುವಂಥದ್ದು. Harmanpreet Singh, Praveen Kumar, ಹಾಗೆ ಇನ್ನು ಸಾಕಷ್ಟು ಜನ ಪ್ಯಾರಾ ಅಥ್ಲೆಟಿಕ್ಸ್ಗಳು. Manu Bhaker ಒಲಿಂಪಿಕ್ಸ್ ಪದಕ ವಿಜೇತ, ಎರಡು ಕಂಚಿನ ಪದಕವನ್ನ ಗೆದ್ದಿದ್ರು ಒಲಿಂಪಿಕ್ಸ್ನಲ್ಲಿ. ಗುಕೇಶ್, Manu Bhaker ಇವರಿಗೆಲ್ಲರಿಗೂ ಕೂಡ ಖೇಲ್ ರತ್ನ ಸಿಕ್ಕಿರುವಂಥದ್ದು. ಖೇಲ್ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅದರಲ್ಲೂ ಗುಕೇಶ್ ಅವರು ಗೆದ್ದಂತ ಸಂದರ್ಭದಲ್ಲಿ ಇಡೀ ಭಾರತವೇ ಸಂಭ್ರಮಿಸಿತ್ತು. ಯಾಕೆಂದ್ರೆ ಆ ಒಂದು ಚಾಂಪಿಯನ್ ಆಗೋದು ಅಷ್ಟು ಈಸಿ ಅಲ್ಲ. ಅದರಲ್ಲೂ ಅತ್ಯಂತ ಕಿರಿಯ ವಯಸ್ಸಿಗೆ ಹದಿನೆಂಟು ವರ್ಷಕ್ಕೆನೆ ವಿಶ್ವ Chess Champion ಆಗಿದ್ದಂಥವರು ಗುಕೇಶ್ ಅವರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವರ ಸಾಧನೆಯನ್ನ ಕೊಂಡಾಡಿದ್ರು, ಅವರನ್ನ ಕರ್ಸ್ಕೊಂಡಿದ್ರು, ಅವರಿಗೆ ಸಾಕಷ್ಟು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ಭಾರತಕ್ಕೆ ಕೀರ್ತಿ ತಂದಂತಹ ಗುಕೇಶ್ ಅವರಿಗೆ ಈ ಬಾರಿಯ ಖೇಲ್ ರತ್ನ. ನಾನಾಗ್ಲೇ ಹೇಳ್ತಾ ಇದ್ನಲ್ಲ, ವಿಶ್ವನಾಥನ್ ಆನಂದ್ ಅವರ ಸಾಧನೆಯ ಬಳಿಕ ಚೆಸ್ನಲ್ಲಿ ಸಾಕಷ್ಟು ವರ್ಷಗಳ ಬಳಿಕ ಭಾರತಕ್ಕೆ ಆ ಒಂದು ಚಾಂಪಿಯನ್ಶಿಪ್ ಸಿಕ್ಕಿತ್ತು, ವಿಶ್ವ Chess Champion. ಅದನ್ನ ಗೆದ್ದಿದ್ದು ಗುಕೇಶ್ ಅವರು. ಯಾರ್ಯಾರು ಖೇಲ್ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಅರ್ಜುನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಆ ದೃಶ್ಯಾವಳಿಯ ಆ ಒಂದು ಹೆಸರುಗಳನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ನಾಲ್ವರಿಗೆ ಧ್ಯಾನ್ ಚಂದ್ Khel Ratna ಪುರಸ್ಕಾರವನ್ನ ಕೊಡಲಾಗಿದೆ. ಮೂವತ್ತೆರಡು ಕ್ರೀಡಾ ಸಾಧಕರಿಗೆ ಅರ್ಜುನ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇಬ್ಬರಿಗೆ ಜೀವಮಾನ ಸಾಧನೆ ಅರ್ಜುನ ಗೌರವವನ್ನ ಕೊಡಲಾಗಿರುವಂಥದ್ದು. ಮೂವರು ಸಾಧಕರಿಗೆ ದ್ರೋಣಾಚಾರ್ಯ ಪುರಸ್ಕಾರವನ್ನ ಕೊಡಲಾಗಿದೆ. ಒಟ್ಟು ನಲವತ್ತೇಳು ಸಾಧಕರಿಗೆ ಕೇಂದ್ರದಿಂದ ಈ ಪುರಸ್ಕಾರವನ್ನ ಕೊಡ್ಲಾಗ್ತಾ ಇರುವಂಥದ್ದು, ಪ್ರಶಸ್ತಿಗಳನ್ನ ಕೊಡ್ಲಾಗ್ತಾ ಇದೆ. ಖೇಲ್ ರತ್ನ ಪುರಸ್ಕೃತರು ಯಾರ್ಯಾರು ಅಂತ ನೋಡೋದಾದ್ರೆ, ಗುಕೇಶ್ ಅವರು ವಿಶ್ವದ ಕಿರಿಯ Chess Champion.
ಇನ್ನ Harmanpreet Singh ಹಾಕಿ ಚಾಂಪಿಯನ್, ಅವ್ರಿಗೂ ಕೂಡ Khel Ratna ಸಿಕ್ಕಿದೆ. Praveen Kumar ಪ್ಯಾರಾ ಅಥ್ಲೆಟಿಕ್, ಅವ್ರಿಗೂ ಕೂಡ Khel Ratna ಪ್ರಶಸ್ತಿ ಸಿಕ್ಕಿದೆ. Manu Bhaker ಒಲಿಂಪಿಕ್ ಪದಕ ವಿಜೇತೆ, ಎರಡು ಕಂಚಿನ ಪದಕವನ್ನ ಗೆದ್ದಿದ್ದಂಥವರು Manu Bhaker. ಕಳೆದ ಒಲಿಂಪಿಕ್ನಲ್ಲಿ ಭಾರತದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಿದಂಥವರು ಇವರೆಲ್ಲರೂ ಕೂಡ. ಸೊ ಈ ನಾಲ್ವರಿಗೆ Khel Ratna ಪ್ರಶಸ್ತಿ ಸಿಕ್ಕಿದೆ. ಇನ್ನ ಅರ್ಜುನ ಪ್ರಶಸ್ತಿ ಪುರಸ್ಕೃತರು ಯಾರ್ಯಾರು ಅಂತ ನೋಡೋದಾದ್ರೆ ಜ್ಯೋತಿ ಯರ್ರಾಜಿ ಅಥ್ಲೆಟಿಕ್, ಅಣ್ಣು ರಾಣಿ ಅಥ್ಲೆಟಿಕ್, ನೀತು ಬಾಕ್ಸಿಂಗ್ನಲ್ಲಿ ಅವರು ಪ್ರತಿನಿಧಿಸ್ತಾ ಇದ್ರು, Saweety boxing, Vantika Agarwal chess, Salima Tete hockey, Abhishek hockey, Sanjay ಅವರು ಕೂಡ ಹಾಕಿ ಕ್ರೀಡಾಪಟು, ರಾಕೇಶ್ ಕುಮಾರ್ ಪ್ಯಾರಾ ಆರ್ಚರಿ ವಿಭಾಗದವರು, ಇನ್ನು Preeti Pal para athletics, Jeevan G Deepti para athletics, ಇವರಿಗೆಲ್ಲರಿಗೂ ಕೂಡ ಅರ್ಜುನ ಪ್ರಶಸ್ತಿ ಸಿಕ್ಕಿದೆ. ನಾಲ್ವರಿಗೆ Khel Ratna, ಇನ್ನು ಉಳಿದಂಥವರಿಗೆ ಅರ್ಜುನ ಪ್ರಶಸ್ತಿ, ಇನ್ನು ಕೆಲವರಿಗೆ ದ್ರೋಣಾಚಾರ್ಯ. ಟೋಟಲಿ ನಲವತ್ತೇಳು ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ.